ಗೆಳೆಯರೇ, ಇದು ನಮ್ಮ ಹೊಸ ಚಾನಲ್ ಆಗಿದ್ದು ನಮ್ಮ ಈ ಹೊಸ ಪ್ರಯತ್ನಕ್ಕೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳುತ್ತಾ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ. ಭಾರತೀಯ ಸಿನಿಮಾಗಳು ಅಂದ್ರೆ ಅಶ್ಲೀಲತೆಗೆ ಜಾಗ ಇಲ್ಲದೆ ಬಹಳ ಅದ್ಭುತವಾಗಿರುತ್ತೆ ಎಂಬ ಅಭಿಪ್ರಾಯ ಒಂದು ಕಾಲದಲ್ಲಿ ಇತ್ತು. ಆದ್ರೆ ಹಾಲಿವುಡ್ ಸಿನಿಮಾ ಪರಿಣಾಮದಿಂದ ಕ್ರಮೇಣವಾಗಿ ಬಾಲಿವುಡ್ಗೆ ಸಹಿತ ಈ ಬೋಲ್ಡ್ ಮತ್ತು ಆರ್ಟ್ ಸಿನಿಮಾಗಳ ಹುಚ್ಚಿಡಿದು ನಮ್ಮ ಹಿಂದಿ ಸಿನಿಮಾಗಳ ಹೀರೋಯಿನ್ಗಳು ಕೂಡ ನಗ್ನವಾಗಿ ಬೆತ್ತಲೆಯಾಗಿ ನಟಿಸಲು ಹಿಂದೂ ಮುಂದು ನೋಡದೆ ಆರಾಮವಾಗಿ ತಮ್ಮ ಅಂದವನ್ನ ಬಿಚ್ಚಿ ತೋರಿಸಲು ಆರಂಭಿಸಿದ್ರು. ಇನ್ನು ಒಂದು ಕಾಲದಲ್ಲಿ ತಮ್ಮ ಸಿನಿಮಾಗೆ ಎ ಸರ್ಟಿಫಿಕೇಟ್ ಬಂತು ಅಂದ್ರೆ ನಿರ್ದೇಶಕರು ಮತ್ತು ನಿರ್ಮಾಪಕರು ತುಂಬಾ ತಲೆ ಕೆಡಿಸ್ಕೋತಾ ಇದ್ರು. ನಗ್ನತೆ ಮತ್ತು ಅಶ್ಲೀಲವಾಗಿರುವ ವಿವಾದಿತ ಚಿತ್ರಗಳಿಂದ ಸೆನ್ಸರ್ರೇ ಆಗದೆ ತುಂಬಾ ಸಿನಿಮಾಗಳು ಬಿಡುಗಡೆ ಕೂಡ ಆಗದೆ ಅದರಲ್ಲಿ ಕೆಲವೇ ಕೆಲವು ಸಿನಿಮಾಗಳು ಮಾತ್ರ ವಿದೇಶಗಳಲ್ಲಿ ಬಿಡುಗಡೆ ಆಗಿ ಆನ್ಲೈನ್ ಮೂಲಕ ಭಾರತದ ಪ್ರೇಕ್ಷಕರಿಗೆ ಸಿಗ್ತಾ ಇತ್ತು. ಆದ್ರೆ ಇದೆಲ್ಲ ಒಂದು ಕಾಲದ ಮಾತು. ಈಗ ಕಾಲ ಬದಲಾಗಿದೆ. ಈಗಿನ ನಮ್ಮ ಹೊಸ ಹೀರೋಯಿನ್ಗಳು ಎಲ್ಲದಕ್ಕೂ ರೆಡಿ ಆಗಿದ್ದಾರೆ. ಸಿನಿಮಾದಲ್ಲಿ ಪಾತ್ರ ಡಿಮ್ಯಾಂಡ್ ಮಾಡಿದ್ರೆ ನಾವು ನಗ್ನವಾಗಿ ಸಿನಿಮಾಗಳಲ್ಲಿ ನಟಿಸಲು ಕೂಡ ರೆಡಿ ಅಂತ ಘಂಟಾಘೋಷವಾಗಿ ಎಲ್ಲರ ಮುಂದೆನೆ ಯಾವ ನಾಚಿಕೆನೂ ಇಲ್ಲದೆ ಪ್ರಕಟಿಸ್ತಾ ಇದ್ದಾರೆ. ಇನ್ನು ಕೆಲವು ಹೀರೋಯಿನ್ಗಳಂತೂ ಅದಾಗ್ಲೇ ನಗ್ನವಾಗಿ ನಟಿಸಿ ಬಹಳ ಫೇಮಸ್ ಕೂಡ ಆಗಿಬಿಟ್ಟಿದ್ದಾರೆ. ಅದರ ಜೊತೆಗೆ ಇವರುಗಳು ಅಭಿನಯಿಸಿರುವ ಆ ಎಲ್ಲ ಆರ್ಟ್ ಸೀನ್ಗಳು ಈಗ ಇಂಟರ್ನೆಟ್ ನಲ್ಲಿ ಅಂದ್ರೆ ಆನ್ಲೈನ್ ಮೂಲಕ ಈಗಿನ ಪಡ್ಡೆ ಹುಡುಗರು ನೋಡ್ತಾನೆ ಇರ್ತಾರೆ. ಹಾಗಾದ್ರೆ ಈ ರೀತಿ ಮೈಚಳಿ ಬಿಟ್ಟು ತುಂಡು ತುಂಡು ಬಟ್ಟೆ ಹಾಕಿ ಸಿನಿಮಾಗಳಲ್ಲಿ ನಟಿಸಿದ ಆ ಹೀರೋಯಿನ್ಗಳಾದ್ರೂ ಯಾರು, ಅವರು ನಟಿಸಿದ ಆ ಸಿನಿಮಾಗಳಾದ್ರೂ ಯಾವುವು ಅಂತ ನೋಡಿದ್ದೆ ಆದ್ರೆ ಯಾರ ಮುಖನೂ ನೋಡದೆ ಯಾರು ಏನಂದ್ಕೊಳ್ತಾರೆ ಅಂತ ಯೋಚನೆನೂ ಮಾಡದೆ ಮುಖಕ್ಕೆ ಒಡೆದ ರೀತಿಯಲ್ಲಿ ಮಾತನಾಡುವಂತ ನಟಿನೇ ಈ ರಾಧಿಕಾ ಆಪ್ಟೆ. ಇವಳು ನಮ್ಮ ಕನ್ನಡದ ಪ್ರೇಕ್ಷಕರಿಗೆ ಅಷ್ಟಾಗಿ ಪರಿಚಯ ಇಲ್ಲದೆ ಹೋದ್ರು ತೆಲುಗಿನಲ್ಲಿ ಬಾಲಕೃಷ್ಣನ ಜೊತೆ ಲಯನ್ ಮತ್ತು ಲೆಜೆಂಡ್ ಎಂಬ ಸಿನಿಮಾಗಳಲ್ಲಿ ನಟಿಸಿ ದಕ್ಷಿಣ ಭಾರತದಾದ್ಯಂತ ಒಳ್ಳೆ ಹೆಸರನ್ನೇ ಮಾಡಿದ್ಲು. ಒಳ್ಳೆ ನಟಿನೇ. ಇನ್ನು ಇವಳಂತೂ ನಾನು ಸಿನಿಮಾದಲ್ಲಿ ಮಾಡುವ ಪಾತ್ರ ಡಿಮ್ಯಾಂಡ್ ಮಾಡಿದ್ರೆ ನಾನು ಎಲ್ಲದಕ್ಕೂ ರೆಡಿ ಅಂತ ಹೇಳಿ ಹಿಂದಿ ಚಿತ್ರರಂಗದಲ್ಲಿ ದೊಡ್ಡ ಹೆಸರನ್ನೇ ಮಾಡಿ ಬಾಲಿವುಡ್ನ ಪರ್ಚೇಡ್ ಮತ್ತು ವೆಡ್ಡಿಂಗ್ ಗೆಸ್ಟ್ ಎಂಬ ಸಿನಿಮಾಗಳಲ್ಲಿ ನಗ್ನವಾಗಿ ನಟಿಸಿ ಆ ಸೀನ್ಗಳು ಫೇಮಸ್ ಆಗಿ ಅವು ಈಗ ಇಂಟರ್ನೆಟ್ ಮೂಲಕ ಜನರಿಗೆಲ್ಲ ಸಿಗ್ತಾ ಇದೆ. ಇನ್ನಿತ್ತೀಚಿನ ದಿನಗಳಲ್ಲಿ ದಕ್ಷಿಣ ಭಾರತದ ಸಿನಿಮಾಗಳಲ್ಲಿ ಅತಿ ಹೆಚ್ಚಾಗಿ ಕೇಳಿ ಬರುವ ಹೆಸರೇ ಅಮಲಾ ಪೌಲ್. ಈಕೆ ತಮಿಳು ಮತ್ತು ತೆಲುಗು ಚಿತ್ರಗಳಲ್ಲಿ ಬಹಳನೇ ಆಟ ಆಗಿ, ಬೋಲ್ಡ್ ಆಗಿ, ಅಶ್ಲೀಲವಾಗಿ ಸಿನಿಮಾಗಳಲ್ಲಿ ನಟಿಸುತ್ತಾ ಅದು ಸಾಲದು ಅಂತ ಹಾಟ್ ಹಾಟ್ ಆಗಿ ಫೋಟೋಶೂಟ್ಗಳನ್ನು ಕೂಡ ಮಾಡಿಸುತ್ತಾ ಸೋಷಿಯಲ್ ಮೀಡಿಯಾ ಮೂಲಕ ಬಹಳಷ್ಟು ಜನರ ನಿದ್ದೆ ಕೆಡಿಸಿದ್ದಾಳೆ. ಅಷ್ಟಕ್ಕೂ ಈ ಅಮಲಾ ಪೌಲ್ ಬಗ್ಗೆ ನಾನು ನಿಮಗೆ ಪ್ರತ್ಯೇಕವಾಗಿ ಹೇಳ್ಬೇಕಾಗಿಲ್ಲ. ಇವಳು ಕನ್ನಡದ ಹೆಬ್ಬುಲಿ ಸಿನಿಮಾದಲ್ಲಿ ಕೂಡ ನಮ್ಮ ಕನ್ನಡದ ನಟ ಕಿಚ್ಚ ಸುದೀಪ್ ಜೊತೆ ನಟಿಸಿ ಆ ಸಿನಿಮಾ ಸೂಪರ್ ಡೂಪರ್ ಹಿಟ್.
ಆಗಿದ್ದರಿಂದ ಕರ್ನಾಟಕದಲ್ಲೂ ಫೇಮಸ್ ಆಗಿದ್ಲು. ಇಂತಹ ಅಮಲಾ ಪೌಲ್ ಓಪನ್ ಆಗಿ ಎಲ್ಲರ ಮುಂದೆನೆ ಸಿನಿಮಾ ಕತೆ ಚೆನ್ನಾಗಿದ್ರೆ, ನನ್ನ ಪಾತ್ರಕ್ಕೆ ಒಳ್ಳೆ ಪ್ರಾಧಾನ್ಯತೆ ಇದ್ರೆ ನಾನು ಬೋಲ್ಡ್ ಆಗಿ ನಗ್ನವಾಗಿ ನಟಿಸ್ತೀನಿ ಅಂತೇಳಿ ಅದೈ ಎಂಬ ಸಿನಿಮಾದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ನಗ್ನವಾಗಿ ನಟಿಸಿ ಎಲ್ಲರೂ ಇವಳ ಕಡೆ ತಿರುಗಿ ನೋಡುವಂತೆ ಮಾಡಿದ್ಲು. ಇನ್ನು ಇವರಿಬ್ಬರು ಇವತ್ತಿನ ಕಾಲದ ನಟಿಯರು ಅದಕ್ಕೆ ಇಷ್ಟು ಆಟ ಆಗಿ ಮೈಚಳಿ ಬಿಟ್ಟು ನಟಿಸ್ತಾ ಇದ್ದಾರೆ ಅಂದ್ರೆ ಅದು ಸುಳ್ಳು. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಈ ರೀತಿ ನಗ್ನವಾಗಿ ಸಿನಿಮಾಗಳಲ್ಲಿ ನಟಿಸುವ ಪರಂಪರೆ ಆರಂಭವಾಗಿ ತನ್ನ ಬೆತ್ತಲೆ ಸನ್ನಿವೇಶಗಳ ಮೂಲಕ ಪ್ರೇಕ್ಷಕರಿಗೆ ಶಾಕ್ ಕೊಟ್ಟ ಮೊದಲ ಹೀರೋಯಿನ್ನೇ ಸಮಿ ಅಗರ್ವಾಲ್. ಇವಳು ಆಕ್ಟ್ ಮಾಡಿದಂತಹ ಮೇರಾ ನಾಮ್ ಜೋಕರ್ ಮತ್ತು ಸಿದ್ಧಾರ್ಥ ಸಿನಿಮಾಗಳಲ್ಲಿ ಇವಳು ತನ್ನ ದೇಹ ಸಿರಿಯನ್ನ ಎಲ್ಲರಿಗೂ ತೋರಿಸುತ್ತಾ ನಗ್ನವಾಗಿ ಆಕ್ಟ್ ಮಾಡಿ ಇಡೀ ಭಾರತ ದೇಶ ತನ್ನ ಕಡೆ ತಿರುಗಿ ನೋಡುವಂತೆ ಮಾಡಿದ್ಲು. ಇದು ಸಾಲದು ಅಂತ ನಂತರ ಇದೇ ಸಾಲಿಗೆ ಸೇರುವ ಇನ್ನೊಬ್ಬ ನಟಿನೇ ದೀಪಾ ಸಾಹಿ. ಇವಳಂತೂ ಏಕಾಏಕಿ ಒಂದೇ ಸಾರಿ ಬಾಲಿವುಡ್ನ super star King Khan Shahrukh Khan ಜೊತೆ ಫುಲ್ ಹಾಟ್ ಆಗಿ ನಗ್ನವಾಗಿ ಮಾಯಾ ಮೆಮ್ಸಾಬ್ ಎಂಬ ಸಿನಿಮಾದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಮೂರನೇ ಇಸ್ವಿಯಲ್ಲಿ ನಟಿಸಿ ಆ ಸಿನಿಮಾದಲ್ಲಿ ಶಾರುಖ್ ಖಾನ್ ಮತ್ತು ಇವಳು ಫುಲ್ ರೊಮ್ಯಾಂಟಿಕ್ ಆಗಿ ಹಾಟ್ ಆಗಿ ಮಜಾ ಮಾಡುವ ಸೀನ್ಗಳು ಆ ಸಿನಿಮಾ ಮೂಲಕ ಎಲ್ಲಾ ಕಡೆ ಫೇಮಸ್ ಆಗಿದ್ವು. ಇದರ ನಂತರ ಎರಡ್ ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಬಂದಂತಹ ಇನ್ನೊಂದು ಸಿನಿಮಾನೇ ರಂಗ್ ರಸಿಯಾ ಎಂಬ ಸಿನಿಮಾ. ಇದಂತೂ ಬಹಳನೇ ದೊಡ್ಡ ವಿವಾದಿತ ಚಿತ್ರ ಅಂತ ಹೇಳ್ಬೋದು. ಕಾರಣ ಏನಪ್ಪಾ ಅಂದ್ರೆ ಇದು ಭಾರತದ ಸುಪ್ರಸಿದ್ಧ ಚಿತ್ರಕಾರ ರಾಜಾ ರವಿವರ್ಮನ ಜೀವನದ ಬಗ್ಗೆ ತೆಗೆದಿದ್ದಂತಹ ಸಿನಿಮಾ ಆಗಿದ್ದು, ಈ ಸಿನಿಮಾದಲ್ಲಿ ನಂದನಾ ಸೇನ್ ಎಂಬ ಸುರಸುಂದರ ನಟಿ ತನ್ನ ದೇಹ ಸಿರಿಯನ್ನ ಎಲ್ಲರ ಮುಂದೆ ಪ್ರದರ್ಶನ ಮಾಡಿದ್ಲು. ಈ ಸಿನಿಮಾ ಎರಡ್ ಸಾವಿರದ ಏಳನೇ ಇಸ್ವಿಯಲ್ಲೇ ರಿಲೀಸ್ ಆಗ್ಬೇಕಿತ್ತು. ಆದ್ರೂ ಕೂಡ ಸೆನ್ಸರ್ ಸರ್ಟಿಫಿಕೇಟ್ ಸಿಗದೇ ಇದ್ದದ್ರಿಂದ ಎಂಟು ವರ್ಷ ಲೇಟ್ ಆಗಿ ಎರಡ್ ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ರಿಲೀಸ್ ಆಗಿತ್ತು. ಇನ್ನು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಬಿಡುಗಡೆ ಆದಂತಹ the expose ಎಂಬ ಸಿನಿಮಾದಲ್ಲಿ ಸೋನಾಲಿ ರಾವತ್ ಎಂಬ ನಟಿ ಕೂಡ ತನ್ನ ದೇಹಕ್ಕೆ ಬಿಳಿಯ ಸೀರೆಯನ್ನ ಕಟ್ಕೊಂಡು ತನ್ನ ದೇಹವನ್ನ ಆ ಸಿನಿಮಾದಲ್ಲಿ ಎಲ್ಲರಿಗೂ ಪ್ರದರ್ಶನ ಮಾಡುತ್ತಾ ಕಾಣಿಸ್ಕೊಂಡಿದ್ಲು. ಆದ್ರೆ ಈ ಸಿನಿಮಾ ಬಂದಿದ್ದೂ ಗೊತ್ತಾಗ್ಲಿಲ್ಲ, ಹೋಗಿದ್ದೂ ಗೊತ್ತಾಗ್ಲಿಲ್ಲ. ಇನ್ನು ಇದೇ ಮಧ್ಯದಲ್ಲಿ ಎರಡ್ ಸಾವಿರದ ಐದನೇ ಇಸ್ವಿಯಲ್ಲಿ ಶೈನಿ ಅಹುಜಾ ಮತ್ತು ಸೀಮಾ ರೆಹಮಾನಿ ಜೊತೆಯಾಗಿ ನಟಿಸಿದ್ದ ಸಿನ್ಸ್ ಎಂಬ ಸಿನಿಮಾ ಒಂದು ರಿಲೀಸ್ ಆಗಿ ಆ ಸಿನಿಮಾದಲ್ಲಿ ಸೀಮಾ ಸಂಪೂರ್ಣವಾಗಿ ಬೆತ್ತಲಾಗಿ ಹಲವಾರು ನಗ್ನ ಸೀನ್ಗಳಲ್ಲಿ ನಟಿಸಿದ್ಲು. ಆದ್ರೆ ಈ ಸಿನಿಮಾ ಅಂದುಕೊಂಡಷ್ಟರ ಮಟ್ಟಿಗೆ ಯಶಸ್ವಿ ಆಗಿರಲಿಲ್ಲ. ಇನ್ನು ಇವರೆಲ್ಲರಿಗಿಂತ ಹಿಂದೆ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಯಲ್ಲಿ ಬಿಡುಗಡೆಯಾಗಿದ್ದ ಸತ್ಯಂ ಶಿವಂ ಸುಂದರಂ ಎಂಬ ಹಿಂದಿ ಸಿನಿಮಾದಲ್ಲಿ ಬಾಲಿವುಡ್ನ ಸುರಸುಂದರ ಸ್ಟಾರ್ ನಟಿ ಜೀನತ್ ಅಮನ್ ಆಕ್ಟ್ ಮಾಡಿ ಆ ಸಿನಿಮಾದಲ್ಲಿ ಇವಳು ತುಂಬಾನೇ ಬೋಲ್ಡ್ ಆಗಿ ಅಶ್ಲೀಲವಾಗಿ ತನ್ನ ಎದೆ ಮತ್ತು ಬೆನ್ನಿನ ಭಾಗವನ್ನ ಪ್ರೇಕ್ಷಕರಿಗೆ ಬಿಚ್ಚಿ ತೋರಿಸುತ್ತಾ ಸಂಪೂರ್ಣವಾಗಿ ಆ ಸಿನಿಮಾ ನೋಡುತ್ತಿದ್ದ ಪ್ರೇಕ್ಷಕರನ್ನ ಒಂದು ಕ್ಷಣ ಶಾಕ್ ಆಗುವಂತೆ ಮಾಡಿದ್ಲು. ಈ ರೀತಿ ಇವಳು ಎಕ್ಸ್ಪೋಸ್ ಮಾಡಿದ್ರಿಂದಾನೇ ಈ ಸತ್ಯಂ ಶಿವಂ ಸುಂದರಂ ಸಿನಿಮಾ ನಂತರ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆಗಿ ಆಗಿನ ಕಾಲದ ಮತ್ತು ಈಗಿನ ಕಾಲದ ಎಲ್ಲ ಪ್ರೇಕ್ಷಕರು ಕೂಡ ಜೀನತ್ ಅಮನ್ ಮುಂದೆ ಯಾವ ಹೀರೋಯಿನ್ ಇಲ್ಲ ಬಿಡಿ ಅಂತ ಈಗಲೂ ಮಾತನಾಡ್ಕೊಳ್ತಾ ಇದ್ದಾರೆ.
ಇನ್ನು ಇವಳು ಹಿಂದೆನೆ ಅದೇ ವರ್ಷ ಸಾವಿರದ ಒಂಬೈನೂರ ಎಂಬತ್ತ ಐದನೇ ಇಸ್ವಿಯಲ್ಲಿ ಬಿಡುಗಡೆಯಾಗಿದ್ದ ರಾಮ್ ತೇರಿ ಗಂಗಾ ಮೇಲಿ ಎಂಬ ಸಿನಿಮಾದಲ್ಲಿ ಆ ಸಿನಿಮಾದ ಹೀರೋಯಿನ್ ಮಂದಾಕಿನಿ ತನ್ನ ಹಳದಿ ಕಲರ್ ಸೀರೆಯನ್ನ ಬಿಚ್ಚಿ ತನ್ನ ಎದೆ ಭಾಗವನ್ನ ಪ್ರೇಕ್ಷಕರಿಗೆ ತೋರಿಸುತ್ತಾ ಮಗುವಿಗೆ ಹಾಲುಣಿಸುವ ಸನ್ನಿವೇಶದಲ್ಲಿ ನಟಿಸಿದ್ಲು. ಇನ್ನು ದಕ್ಷಿಣ ಭಾರತದ ಸಿನಿಮಾಗಳ ವಿಷಯಕ್ಕೆ ಬಂದ್ರೆ ಆಕ್ಟ್ರೆಸ್ ಮತ್ತು ಡ್ಯಾನ್ಸರ್ ಆಗಿದ್ದ ರಮ್ಯಾ ತಾನೇ ಪ್ರೊಡ್ಯೂಸ್ ಮಾಡಿದ್ದ ಓಮಲ್ಲಿ ಎಂಬ ಸಿನಿಮಾದಲ್ಲಿ ಇವಳು ಫುಲ್ ಆಟ ಆಗಿ ತನ್ನ ಎದೆ ಭಾಗವನ್ನ ಎಲ್ಲರಿಗೂ ತೋರಿಸುವಂತೆ ಬಟ್ಟೆ ಹಾಕಿ ಜನರಿಗೆ ಬಿಚ್ಚಿ ಬಿಚ್ಚಿ ತೋರಿಸಿದ್ರು ಕೂಡ ಈ ಸಿನಿಮಾ ಹಿಟ್ಟಾಗಿರಲಿಲ್ಲ. ಹಿಂದಿ ತೆಲುಗು ಸಿನಿಮಾಗಳಲ್ಲಿ ಮಾತ್ರ ಈ ರೀತಿ ನಟಿಯರು ಬೆತ್ತಲೆಯಾಗಿ ನಟಿಸಲ್ಲ. ನಮ್ಮ ಕನ್ನಡ ಭಾಷೆಯಲ್ಲಿ ಕೂಡ ಇಂತಹ ಹಲವಾರು ನಟಿಯರಿದ್ದಾರೆ. ಅದರಲ್ಲಿ ಮೊದಲಿಗೆ ಸಂಜನಾ ಗರ್ಲಾನಿ. ಈಕೆ ದಂಡುಪಾಳ್ಯ ಟೂ ಎಂಬ ಸಿನಿಮಾದಲ್ಲಿ ಫುಲ್ ಆಟ ಆಗಿ ಬೆತ್ತಲೆಯಾಗಿ ನಟಿಸಿ ನಂತರ ಈ ಸಿನಿಮಾ ರಿಲೀಸ್ ಟೈಮ್ ಅಲ್ಲಿ ಆ ಸಿನಿಮಾ ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ ಜೊತೆ ಕಿರಿಕ್ ತೆಗೆದು ನನಗೆ ಮೋಸ ಮಾಡಿ ಈ ರೀತಿಯ ಸೀನ್ಗಳಲ್ಲಿ ಆಕ್ಟ್ ಮಾಡುವಂತೆ ಮಾಡಿದ್ದಾರೆ ಅಂತ ಹೇಳಿ ಅದು ದೊಡ್ಡ ವಿವಾದವಾಗಿ ಬಹಳ ದೊಡ್ಡ ನ್ಯೂಸೇ ಆಗಿತ್ತು. ಆದ್ರೆ ಈ ರೀತಿ ಈ ಸಿನಿಮಾಗೆ ಎಷ್ಟೇ ಬಿಟ್ಟಿ ಪ್ರಚಾರ ಸಿಕ್ಕರು ಈ ದಂಡುಪಾಳ್ಯ ಟೂ ಸಿನಿಮಾ ಅಂದುಕೊಂಡಷ್ಟರ ಮಟ್ಟಿಗೆ ಯಶಸ್ವಿ ಆಗದೆ ಫ್ಲಾಪ್ ಆಗಿತ್ತು. ಆದ್ರೆ ಈ ಸಿನಿಮಾ ಡೈರೆಕ್ಟರ್ಗೆ ಇಷ್ಟಾದ್ರೂ ಸಮಾಧಾನ ಆಗದೆ ಮತ್ತೆ ದಂಡುಪಾಳ್ಯ ತ್ರೀ ಎಂಬ ಸಿನಿಮಾ ತೆಗೆದು ಅದರಲ್ಲಿ ಪೂಜಾ ಗಾಂಧಿ ಹಾಟ್ ಆಗಿ ತಮ್ಮ ದೇಹವನ್ನ ಪ್ರದರ್ಶನ ಮಾಡಿದ್ರು. ಆದ್ರೆ ಅಷ್ಟೊತ್ತಿಗೆ ಪೂಜಾ ಗಾಂಧಿಗೆ ಮಾರ್ಕೆಟ್ ಬಿದ್ದು ಹೋಗಿದ್ದರಿಂದ ಅಷ್ಟೇನು ಈ ಸಿನಿಮಾ ಫೇಮಸ್ ಆಗಿರಲಿಲ್ಲ. ಇನ್ನು ಬೆಂಗಾಳಿ ಸಿನಿಮಾಗಳಲ್ಲಂತೂ ಈ ರೀತಿ ನಗ್ನವಾಗಿ ತಮ್ಮ ದೇಹವನ್ನ ಪ್ರದರ್ಶಿಸುವ ಹೀರೋಯಿನ್ಗಳಿಗೇನು ಕಡಿಮೆ ಇಲ್ಲ. ಅಷ್ಟೇ ಸಾಲದೆ ಇವರುಗಳು ನಟಿಸಿದ ಸಿನಿಮಾಗಳಿಂದ ಎಷ್ಟೋ ವಿವಾದಗಳು ಕೂಡ ಆಗಿದೆ. ಅದರಲ್ಲಿ ಬೆಂಗಾಲಿ ನಟಿ ರೀಸೆ ನಟಿಸಿದ ಗಾಂಡು, ಕಾಸ್ಮಿಕ್, ತಶಾರ್ದೇಶ್, ಬಿಶ್ ಎಂಬ ಸಿನಿಮಾಗಳಲ್ಲಿ ಇವಳು ಫುಲ್ ನಗ್ನವಾಗಿ ನಟಿಸಿ ಅವು ಪ್ರೇಕ್ಷಕರಿಗೆ ಬಾಯಿಗೆ ಬೆರಳಿಡುವಂತೆ ಮಾಡಿತ್ತು. ಇನ್ನು ಬೆಂಗಾಳಿಯ ಇನ್ನೊಬ್ಬ ಪ್ರಮುಖ ನಟಿ ಸ್ವಸ್ತಿಕಾ ಮುಖರ್ಜಿ ನಟಿಸಿದ ಟೇಕ್ ಒನ್ ನಗ್ನ ಸನ್ನಿವೇಶಗಳು ಕೂಡ ಆನ್ಲೈನ್ ನಲ್ಲಿ ವೈರಲ್ ಆಗಿತ್ತು. ಇನ್ನಿವಳು ನಾನು ಮಗುವಿಗೆ ಹಾಲು ಕೊಡುವುದರಿಂದ ನನ್ನ ಎದೆ ಆ ಸಿನಿಮಾದಲ್ಲಿ ಬಹಳ ಅಂದವಾಗಿ ಕಾಣಿಸುತ್ತೆ ಅಂತ ಮಾಧ್ಯಮಗಳ ಮುಂದೆ ಹೇಳಿದ್ದರಿಂದ ಅದು ಫುಲ್ ನ್ಯೂಸ್ ಆಗಿ ಇದರ ಬಗ್ಗೆ ಚರ್ಚೆಗಳು ಕೂಡ ಆಗಿತ್ತು. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಇವತ್ತಿನ ಕಾಲದಲ್ಲಿ ಹಣಕ್ಕಾಗಿ ಹೆಸರಿಗಾಗಿ ಯಾರು ಏನ್ ಬೇಕಾದ್ರೂ ಮಾಡ್ತಾರೆ ಅಂತ ಇದರಿಂದ ತಿಳಿದು ಬರುತ್ತೆ. ಇದಾಗಿತ್ತು ತಮ್ಮ ಸಿನಿಮಾಗಳಲ್ಲಿ ಅಶ್ಲೀಲವಾಗಿ ಹಾಟ್ ಆಗಿ ನಟಿಸಿದ ಹೀರೋಯಿನ್ಗಳ ಕುರಿತಾಗಿ ಒಂದಿಷ್ಟು ಇನ್ಫಾರ್ಮೇಶನ್. ಇನ್ನು ಇಂತಹ ಹೀರೋಯಿನ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.